ಬಹಳ ಖುಷಿದಿನ ಮಾಲಿಯ ರಾಜ ಬಿದಲಕ ಭೂಮಿಗೆ ಬೀಜ ಸೇರಿ ಹುಟ್ಟಿಸಬೇಕೆಂದು.
ಮಾಳಿಗ ರಾಜ ಮಳೆ ತಂದು ಹೊರಕ್ಕ ಹೋಗ್ಯಾನ ಬಿತ್ತಬೇಕಂದು ಉಡಿಯ ಕಟ್ಟಿ ಬಿತ್ತಲ ಕತ್ತನ ಬಾಳ ಖುಷಿದಿಂದು.
ಹೊಲ ಎಲ ಬಳುಗುರಿಗೆ ಆಯ್ತಪ್ಪ ಮುಂದೋ ನಾಟಿಗೆ ಬತ್ತೋ ರಕ್ಷಿರದಿಂದು ಅದರಾಗ ಒಂದು ದಂಟ ಬೆಳೆದಿತ್ತು ಬಹಳ ಪರಿದಿಂದೋ.
ಹೊಲೆಯಲ ಬಳಗುರಿಗೆ ತಪ್ಪ ಮಂದೋ ನಾಟಿಗೆ ಬತ್ತೋ ಲಕ್ಷಣದಿಂದು ಅದ್ರಾಗ ಒಂದು ದಂಟ ಬೆಳೀತು ಬಾಳ ಪರಿದಿಂದು.
ಓ ಅದರಾಗ ಒಂದು ದಂಟೆ ಬೆಳೆದಿತ್ತು ಬಹಳ ಪರಿದಿಂದ ಬಾಳಿಯ ಗಿಡದಂಗ ಧಮ್ಮನಾಗಿ ತೆಳಿಯಕವಾಗಿ ಹೊಡಿಯ ಹಾಕಿತ್ತೋ.
ಹೊಲೆಯಲ ಬಳಗುರಿಗೆ ತಪ್ಪ ಮುಂದೋ ನಾಟಿಗೆ ಬತ್ತೋ ಲಕ್ಷಣದಿಂದು ಅದ್ರಾಗ ಒಂದು ದಂಟ ಬೆಳೀತು ಬಾಳ ಪರಿದಿಂದು.
ಅದರಾಗ ಒಂದು ದಂಟ ಬೆಳೆದಿತ್ತು ಬಹಳ ಪರಿಲಿಂದ ಬಾಳಿಯ ಗಿಡದಂಗ ಧಮ್ಮನಾಗಿ ತೆಳಿಯಕವಾಗಿ ಹೊಡಿಯ ಹಾಕಿತ್ತೋ.
ಹೊಲೆಯಲ ಬಳಗುರಿಗೆ ತಪ್ಪ ಮುಂದೋ ನಾಟಿಗೆ ಬತ್ತೋ ಲಕ್ಷಣದಿಂದು ಅದ್ರಾಗ ಒಂದು ದಂಟ ಬೆಳೆದು ಬಾಳ ಪರಿದಿಂದು.
ಮಾಲಿಯ ರಾಜ ಮನಿಗೆ ಬಂದೋ ಹೇಳದ ತಮ್ಮ ಮರದಿಯ ಮುಂದು ಭೂಮಿಗೆ ಶಾಂತಿಯ ಮಾಡುವ ಭೋಜನ ಮಕ್ಕಳ ಮಾಡಂದೋ.
ಮಾಲಿಯ ರಾಜ ಮನೆಗೆ ಬಂದು ಹೇಳನು ತನ್ನ ಮಡದಿಯ ಮುಂದೆ ಭೂಮಿಗೆ ಶಾಂತಿಯ ಮಾಡುವ ಭೋಜನ ಮಕ್ಕಳ ಮಾಡಲು.
ಭೂಮಿಗೆ ಶಾಂತಿಯ ಮಾಡುವ ಭೋಜನ ಮಕ್ಕಳ ಮಾಡನ ಮಾಲಿಯ ರಾಜ ಮಂದಿಯ ಮಕ್ಕಳಿಗೆ ಊಟಕ ಹೇಳದ ಹೊಲಕ್ಕ ನಡಿರಂದೋ.
ಮಾಲಿಯ ರಾಜ ಮನೆಗೆ ಬಂದು ಹೇಳನು ತನ್ನ ಮಡದಿಯ ಮುಂದು ಭೂಮಿಗೆ ಶಾಂತಿಯ ಮಾಡುವ ಭೋಜನ ಮಕ್ಕಳ ಮಾಡಂದು.
ಶರಗದ ಗಾಡಿ ಹೊಲಕ್ಕ ಬತ್ತೋ ಮಂದಿಯ ಮಕ್ಕಳ ನೆರದರದು ಹೊಲದಾಗ ಹೋಗಿ ನೌದ ಹಿಡಿದನ ಬಹಳ ಖುಷಿದಿಂದ.
ಚರಗಲ ಗಾಡಿ ಹೊರಕ್ಕ ಬತ್ತೋ ಮಂದಿಯ ಮಕ್ಕಳ ನೆರಳ ಮುಂದು ಹೊಲ ಹೋಗಿ ನೌಜ ಹಿಡಿದರ ಬಾಳ ಖುಷಿದಿಂದೋ.
ಹೊಲದಾಗ ಹೋಗಿ ನೌದ ಹಿಡಿದರ ಬಹಳ ಖುಷಿದಿಂದ ಮಾಲಿಯ ರಾಜ ಮಂದಿಯ ಮಕ್ಕಳಿಗೆ ಊಟಕ್ಕ ಹಾಕ್ಯಾರ ಆನಂದದಿಂದ.
ಚರಗಲ ಗಾಡಿ ಹೊರಕ್ಕ ಬತ್ತೋ ಮಂದಿಯ ಮಕ್ಕಳ ನೆರಳ ಮುಂದು ಹೊಲ ಹೋಗಿ ನೌಜ ಹಿಡಿದರ ಬಾಳ ಖುಷಿದಿಂದೋ.
ಹೊಡಿ ಊಟ ಮಾಡಿ ಊಟ ಮಾಡಿ ಕೂತಿತ್ತು ಮಂದ ಹೊಡಿಯ ಒಳಗ ಅಳತಿದ ಕಂದು ಇದೇನು ತಮಸಿಕ ಮಾಲಿಯ ರಾಜ ಓಡಿತಾ ಬಂದೋ.
ಊಟ ಮಾಡಿ ಕುತ್ತಿತ ಮಂದೋ ಹೊಡಿಯ ಒಳಗ ಚಿಕ್ಕ ಮಾಲಿಯ ರಾಜ ಓಡಿತಾ ಬಂದೋ.
ಮಂದಿಯ ಮಕ್ಕಳು ಚಂದ್ರನಂತ ಕಣ್ಣಗ ನೋಡ್ಯಾರೋ ಇವ ಏನು ಚಲುವ ಹುಟ್ಟ್ಯಾನಂದು ಹರ್ಷ ಬಿಟ್ಟಾರೋ.
ಮಂದಿಯ ಮಕ್ಕಳ ಚಂದ್ರನಂತ ಕಲ್ಲ ನೋಡ್ಯಾರೋ ಇವ ಏನು ಚಲುವ ಹುಟ್ಟ್ಯಾರೆಂದು ಹರ್ಷ ಬಿಟ್ಟಾರೋ.
ಏನು ಚಲುವ ಹುಟ್ಟ್ಯಾನಂದು ಹರ್ಷ ಬಿಟ್ಟಾರೋ. ಆಗ ಮಾದಲಾಂಬಿ ಉಡಿಯಗ ನೀಡಿ ಮನೆಗೆ ಕಳಿಸ್ಯಾರೋ.
ಮಂದಿಯ ಮಕ್ಕಳ ಚಂದ ಅಂತ ಕಂದಗ ನೋಡ್ಯಾರೋ, ಇವ ಏನು ಚಲವ ಹುಟ್ಟ್ಯಾನನ್ನು ಹರ್ಷ ಬಿಟ್ಟಾರೋ.
ಓ ಮೊದಲ ಬಾಣತಿಯಾಗ್ಯಾಳಂದೋ ನೇರ ಹಾಕ್ಯಾರ ಕಾಶಿ ತಂದು ಹಲ್ಲಿಗೆ ಹಲಪುಡಿ ಕಣ್ಣಿಗೆ ಕಾಡಿಗೆ ದರ್ಶಾಳ ಚಂದೋ.
ಮೊದಲಲ್ಲಿ ಬಾಣತಿಯಾಗ್ಯಾಳಂದೋ ನೀರ ಕಾಚಿ ಹಾಕ್ಯಾರ ತಂದೋ, ಹಲ್ಲಿಗೆ ಹಲ್ಪೊಡಿ ಕಣ್ಣಿಗೆ ಗಾಡಿಗೆ ಚಾಳ ಚಂದೋ.
ಹಲ್ಲಿಗೆ ಹಲಪುಡಿ ಕಣ್ಣಿಗೆ ಕಾಡಿಗೆ ದರ್ಶಳ ಚಂದೋ. ಮಾದಲಾಂಬಿ ಚಂದ್ರನಂತ ಕಂದನ ಉಡಿಯಾಗ ಕಟ್ಟ್ಯಾಳ ಚಂದೋ.
ಮೊದಲನ ಬಾಣತಿಯಾಗ್ಯಾಳಂದೋ ನೀರ ಕಾಚಿ ಹಾಕ್ಯಾರ ತಂದೋ, ಹಲ್ಲಿಗೆ ಹಲ್ಪೊಡಿ ಕಣ್ಣಿಗೆ ಗಾಡಿಗೆ ಚಾಳ ಚಂದೋ.
ಬನ್ನಿ. ಮೂರು ದಿವಸ ಯಾವಂದೋ ಸಬ್ಬ ಸಾವ ರಾತ್ರಿಯ ಒಳಗ ಕೈ ಕಾಲ ಬೀಚಿ ಆಡದ ಕಂಬ ನಡಮಾನಗ ಚಂದೋ.
ಮೂರು ರಾತ್ರಿಯಾಗ ಒಂದು ಸಬ್ಬ ಸಾಮ ರಾತ್ರಿಯ ಒಳಗ ಕೈಕಡ ಬಿಕ್ಕಿ ಆಡ್ಯನ ಕಂದ ನನ್ನ ಮಾನಗ ಚಂದೋ.
ಕೈ ಕಾಲ ಬೀಚಿ ಆಡನ ಕಂಬ ನಡಮನಿ ಚಂದೋ. ಮಾಲಿಯ ರಾಜ ಐದ ದಿನಕ ಐದಸಿ ಮಾಡ್ಯಾರ ಐಶ್ವರ್ಯದಿಂದೋ.
ಮೂರು ದಿವಸ ಆಗ ಒಂದು ಸಬ್ಬ ಸಾಮ ರಾತ್ರಿಯ ಒಳಗ ಕೈಕಡ ಬಿಕ್ಕಿ ಆಡ್ಯನ ಕಂದ ನನ್ನ ಮಾನಗ ಚಂದೋ.
ಹದಿಮೂರು ದಿವಸ ಆಯಾವಂದೋ ರತ್ನ ಖಚಿತ ತೊಟ್ಟಲ ತಂದು ಗುಲಾಬಿಗ ಕಕ್ಕಿ ತೊಟ್ಟಲ ಕಟ್ಟ್ಯಾರ ನಡಮನಗ ಚಂದೋ.
ಹದಿಮೂರು ದಿವಸ ಆಗ ಒಂದು ರತ್ನ ಕಚ್ಚಿದ ತೊಟ್ಟಲ ತಂದು ಗುಲಾಬಿ ಗಡ್ಡೆ ತೊಟ್ಟಲ ಕಟ್ಟದ ನಡಮಾಗದ ಚಂದೋ.
ಗುಲಾಬಿ ಹಗ್ಗಕ್ಕೆ ತೊಟ್ಟಲ ಕಟ್ಟ್ಯಾರ ನಡಮನಿ ಚಂದೋ. ಮಾಲಿಯ ರಾಜ ಬಾಲ್ಯರ ಒದರುತ್ತ ಹೊಂಟನ ವಾ ಓಣಿ ಓಣಿಯ ಗೊಂಟೋ.
ಹದಿಮೂರು ದಿವಸ ಆಗ ಒಂದು ರತ್ನ ಕಚ್ಚಿದ ತೊಟ್ಟಲ ತಂದು ಗುಲಾಬಿ ಗಡ್ಡೆ ತೊಟ್ಟಲ ಕಟ್ಟದ ನಡಮಾಗದ ಚಂದೋ.
ಬಲಿ ತಂಡ ತಂಡ ಬಾಲ್ಯರು ಬಂದು ತೊಟ್ಟಲ ಸುತ್ತಮುತ್ತ ನೆರೆದಾರಂದು ಬಪ್ಪ ನಾಡಸಿ ಹೆಸರ ಇಟ್ಟರ ಬಸವೇ ಸೂರಂದೋ.
ತಂಡ ತಂಡ ಬಾಲ್ಯರ ಬಂದು ತೊಟ್ಟಲ ಸುತ್ತಮುತ್ತ ನೆರಳಾರಂದು ದೊದೋ ಎಂದು ದೊಗಳ ಮಾಡಿ ಹೆಸರಿಟ್ಟಾರಂದು.
ಬಪ್ಪ ನಾಡಸಿ ಹೆಸರ ಇಟ್ಟರ ಬಸವೇ ಸೂರನು ಬಾಲರು ಹೆಸರ ಹೇಳಿ ಖುಷಿಯನಾಗಿ ಹೋದರ ಮನಿಗಂದೋ.
ತಂಡ ತಂಡ ಬಾಲ್ಯರ ಬಂದು ತೊಟ್ಟಲ ಸುತ್ತಮುತ್ತ ನೆರಳಾರಂದು ಬಪ್ಪ ನಾಡತಿ ಹೆಸರಿಟ್ಟರ ಬಸವೇ ಸೂರಂದು.
ಓ ಹೋರ ಮಲ್ಲಯ್ಯ ಹುಲಸ ಕೂಡಯ್ಯೋ
ಓ ರಮಣಯ್ಯ ಹುಲಸ ಕುಡೆಯೋ,
ಹುಲಸ ಕೂಡೋ ನನ್ನ ವಾಡಿಯ ಮಲ್ಲಯ್ಯೋ.
ಓ ಮಲಯ್ಯ ಹುಲಸ ಕುಡಯ್ಯೋ.
ಅಯ್ಯೋ ಹುಲಸ ಕೂಡೋ ನನ್ನ ವಾಡಿಯ ಮಲ್ಲಯ್ಯೋ.
ಹೋರ ಮಲಯ್ಯ ಹುಲಸ ಕುಡಯ್ಯೋ.
ಓ ಶ್ರೀಮಂತ
ಹಿರಿಯರಾದಂತ ಗುರುನಿಂಗಪ್ಪ ಕಾಕ ಪಡಶೆಟ್ಟಿ ಸಾಕಿನ್ ಸಾಲುಡ್ಗಿ ಇವರಾದರೂ ಐವತ್ತೊಂದು ರೂಪಾಯಿ ಈ ಬಸವೇಶ್ವರ ಹಂತಿ ಸಂಘಕ್ಕ ಸಹಾಯಧನ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಆಭಾರಿ ಮಾಡಿ.
ಇದುವರೆಗೆ ತಮ್ಮ ಹಳ್ಳಿಯ ಜಾನಪದ ಬದುಕಿನ ಬಹುದೊಡ್ಡ ಒಂದು ಹಾಡು ಅದು ಹಂತಿ ಪದ.
ಹಾ ಹೇಳ್ರಿ.
ಆ ಹಂತಿ ಪದಗಳನ್ನ ಹಾಡಿರುವಂತಹ ತಮ್ಮೆಲ್ಲರಿಗೆ ಅನಂತ ಕೋಟಿ ನಮನಗಳು, ಶರಣುಗಳನ್ನ ಸಮರ್ಪಣೆ ಮಾಡ್ತೇವೆ. ಇದೀಗ ಈ ಕಾರ್ಯಕ್ರಮದ ಜ್ಞಾನಯೋಗಿ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಗುರು ನಮನ ಮಹೋತ್ಸವದ ಕಾರ್ಯಕ್ರಮ ಆ ಮೊದಲ ಗೋಷ್ಠಿ ಸುಧಾರಿತ ಕೃಷಿ ಆರಂಭವಾಗ್ತದೆ. ಇದುವರೆಗೆ ತಮ್ಮ ಹಾಡುಗಳನ್ನ ಹಾಡಿ ನಮ್ಮೆಲ್ಲರ ಮೈ ಮನಸ್ಸುಗಳಿಗೆ ತಂಪಾದ ತಂಗಾಳಿಯನ್ನ ತೀಡಿದಂತಹ ಸಮಸ್ತ ಹಿರಿಯ ಕಲಾವಿದರಿಗೆ ನಾವು ಅನಂತ ನಮನಗಳನ್ನ, ಗೌರವವನ್ನ ಸಲ್ಲಿಸ್ತೇವೆ. ಇದು ಜ್ಞಾನಯೋಗಿ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಗುರುನಮನ ಮಹೋತ್ಸವ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲ ಜೀವನ ಬಯಲ ಭಾವನೆ ಬಯಲು ಬಯಲಾಗಿ ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ನಂಬಿ ಬಯಲಾದೆನಯ್ಯ ಅಂತ ಬಯಲಲ್ಲಿ ಬಯಲಾಗಿ ಹೋಗಿರುವ ಅಪ್ಪಗಳನ್ನ ನೆನಪು ಮಾಡ್ಕೊಳ್ತಾನೆ. ಈ ಕಾರ್ಯಕ್ರಮದ ಆರಂಭವನ್ನ ನಾವು ಪ್ರಾರ್ಥನೆ ನಮನಾಂಜಲಿಯೊಂದಿಗೆ ಆರಂಭಗೊಳಿಸ್ತಾ ಇದ್ದೇವೆ.
ಏನ್ ನೋಡ್ರಿ,
ಗೋಷ್ಠಿ ಒಂದು ಎರಡನೇ ತಾರೀಕಿನವರೆಗೆ, ಜನವರಿ ಎರಡನೇ ತಾರೀಕಿನವರೆಗೆ ನಡೆಯಲಿರುವಂತಹ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಗಳವರ ಗುರು ನಮನ ಮಹೋತ್ಸವದ ಈ ಕಾರ್ಯಕ್ರಮದಲ್ಲಿ ಮೊದಲ ಗೋಷ್ಠಿ ಸುಧಾರಿತ ಕೃಷಿ ಎನ್ನುವ ವಿಷಯದ ಮೇಲೆ ಜರುಗ್ತಾ ಇದೆ. ಈ ಕಾರ್ಯಕ್ರಮವನ್ನ ನಮನಾಂಜಲಿಯೊಂದಿಗೆ ಆರಂಭಗೊಳಿಸ್ತಾ ಇದ್ದೇವೆ. ಆ ಕಾರ್ಯವನ್ನ ನೆರವೇರಿಸಿಕೊಳ್ಳಿಕ್ಕೆ ವಿನಂತಿಸ್ತೇವೆ.
सहनाववतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्तिः शान्तिः शान्तिः। अन्तिमसत्या नमः शिवाय। अगणितनामा नमः शिवाय। अघनिर्मूला नमः शिवाय। अमितानन्द नमः शिवाय। अविनाशाद्य नमः शिवाय। आगमविनुत नमः शिवाय। आत्मोल्लास नमः शिवाय। आद्यकवीश्वर नमः शिवाय। आपच्छेद नमः शिवाय। आमयभेद नमः शिवाय। आर्तसुबन्धो नमः शिवाय। उज्ज्वलगात्र नमः शिवाय। ओंकार नमः शिवाय। कर्माध्यक्ष नमः शिवाय। काङ्क्षारहित नमः शिवाय। कामितवरदा नमः शिवाय। कालाबाध्य नमः शिवाय। गुणमणिहार नमः शिवाय। धननिस्सीमा नमः शिवाय। चिद्घनरूपा नमः शिवाय। चिद्रूपाङ्गा नमः शिवाय। चिरचिन्मात्रा नमः शिवाय। चिरसुखसारा नमः शिवाय। जगदाधारा नमः शिवाय। जन्मविदूरा नमः शिवाय। ज्ञानजलनिधे नमः शिवाय। ज्योतिर्पुञ्ज नमः शिवाय। तमोपहारा नमः शिवाय। तुर्यातीता नमः शिवाय। त्रिजगन्नाथ मोला नमः शिवाय। कैमलशूला नमः शिवाय। दीनसुरकुचा नमः शिवाय। दुःखध्वंसा नमः शिवाय। दोषविभङ्गा नमः शिवाय। धर्मसपक्ष नमः शिवाय। भक्तजनपाला नमः शिवाय। नयनिर्लेपा नमः शिवाय। नादशरीरा नमः शिवाय। निगमाभेद्य नमः शिवाय। निजनिश्चिन्ता नमः शिवाय। निजसुखभरिता नमः शिवाय। नित्यविनोदा नमः शिवाय। नित्यविमुक्ता नमः शिवाय। नियतिनियन्ता नमः शिवाय। निरवद्य विभो नमः शिवाय। निरहङ्कार नमः शिवाय। निरतोत्साह नमः शिवाय। निरुपममहिमन् नमः शिवाय। निरुपाधिघना नमः शिवाय। निर्गुणसिन्धो नमः शिवाय। निर्जलवन्द्य नमः शिवाय। निर्जितमोहा नमः शिवाय। निर्मलचित्ता नमः शिवाय। परमपवित्रा नमः शिवाय। परमोत्तुङ्गा नमः शिवाय। परिपूर्णाङ्का नमः शिवाय। पातकदमना नमः शिवाय। पाशविनाशा नमः शिवाय। पुण्यश्लोका नमः शिवाय। प्रणवाकारा नमः शिवाय। बाधकशून्या नमः शिवाय। बुद्धिविगम्या नमः शिवाय।
वैन्दवरूपा नमः शिवाय। भक्तसुभृत्या नमः शिवाय। भद्रविशेषा नमः शिवाय। भवभयकाला नमः शिवाय। भुवनोद्धारा नमः शिवाय। मङ्गलधामन् नमः शिवाय। मन्त्रावयवा नमः शिवाय। महिमविलोला नमः शिवाय। मानातीता नमः शिवाय। मुनिजनमान्या नमः शिवाय। मोक्षोपाय नमः शिवाय। यतिकुलनम्या नमः शिवाय। यमिजनसेव्या नमः शिवाय। लीलामूर्ते नमः शिवाय। लोकसुरक्षा नमः शिवाय। वरयोगीशा नमः शिवाय। वर्णासाध्या नमः शिवाय। विघ्नविघाता नमः शिवाय। विद्यासदना नमः शिवाय। विमलगुणाढ्या नमः शिवाय। विश्वाराध्या नमः शिवाय। शरणाधीना नमः शिवाय। शान्तागारा नमः शिवाय। शाश्वत सत्या नमः शिवाय। शुभभाण्डारा नमः शिवाय। शोकाद्रिपवे नमः शिवाय। सन्तततृप्ता नमः शिवाय। सन्तापहरा नमः शिवाय। सन्तोषमय नमः शिवाय। संस्तुतिपात्रा नमः शिवाय। सज्जनपोषक नमः शिवाय। सदमलपूज्या नमः शिवाय। सद्गुणशीला नमः शिवाय। सद्रूपाय ನಮಃ ಶಿವಾಯ. ಸರಸಾಮೋದ ನಮಃ ಶಿವಾಯ. ಸರ್ವಶುಭಕರ ನಮಃ ಶಿವಾಯ. ಸರ್ವಾಧಾರ ನಮಃ ಶಿವಾಯ. ಸಾಧುಜನನದ ನಮಃ ಶಿವಾಯ. ಸುಖವಾರಿನಿಧೇ ನಮಃ ಶಿವಾಯ. ಸುಗುಣಾತಿಶಯ ನಮಃ ಶಿವಾಯ. ಸುಜ್ಞಾನಿವರ ನಮಃ ಶಿವಾಯ. ಸೌಂದರ್ಯನಿಧೇ ನಮಃ ಶಿವಾಯ. ಸೌಖ್ಯಸಮುದ್ರ ನಮಃ ಶಿವಾಯ. ಸೌಮ್ಯ ಶರನಿಧೇ ನಮಃ ಶಿವಾಯ. ಹೃದಯಾವಾಸ ನಮಃ ಶಿವಾಯ. ಹೃದಯಾವಾಸ ನಮಃ ಶಿವಾಯ. ಹೃದಯಾವಾಸ ನಮಃ ಶಿವಾಯ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿಃ ಶಾಂತಿಃ ಶಾಂತಿಃ.
ಅಪರಿಮಿತ ಕತ್ತಲೆಯೊಳಗೆ ವಿಪರೀತದ ಬೆಳಕಿನಂತೆ ಬಂದವರು ಪರಮಪೂಜ್ಯ ಸಿದ್ದೇಶ್ವರ ಅಪ್ಪಗಳು. ಅವರ ಉಸಿರಿನ ಪರಿಮಳವೇ ಇಲ್ಲಿ ತುಂಬಿರುವಾಗ ಕುಸುಮದ ಹಂಗೆ ಕೈಯ ಅನ್ನುವ ಅಕ್ಕನ ಮಾತಿನಂತೆ ಈ ನೆಲವೆಲ್ಲ ದೈವಿಮಯವಾಗಿದೆ. ಈ ಮೊದಲ ಗೋಷ್ಠಿಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸರ್ವರನ್ನ ಬಾಗಿದ ತಲೆ ಮುಗಿದ ಕೈಗಳಿಂದ ಸ್ವಾಗತಿಸಲಿಕ್ಕೆ ಆಗಮಿಸ್ತಾ ಇದ್ದಾರೆ ಹಿರಿಯ ಸಾಹಿತಿಗಳಾಗಿರುವ ಶ್ರೀ ಜಂಬುನಾಥ್ ಕಂಚಾನಿ ಅವರು.
ಕ್ಷೇತ್ರದ ಅಧಿಪತಿಯಾದಂಥ ಪರಮ ಪೂಜ್ಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಹಾಗೂ ಅವರ ಕರಸಂಜಾತರಾದಂಥ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಭವ್ಯ ಮಹಾ ಆತ್ಮಕ್ಕೆ ಭಕ್ತಿಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸಿ, ಜ್ಞಾನಯೋಗಿ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಗುರುನಮನ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂಬತ್ತು ದಿವಸಗಳ ಕಾರ್ಯಕ್ರಮದ ಪ್ರಥಮ ದಿವಸದ ಗೋಷ್ಠಿ ಸುಧಾರಿಸಿ ಸುಧಾರಿತ ಕೃಷಿ, ಈ ಗೋಷ್ಠಿಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಜಗದ್ಗುರು ಪೂಜ್ಯ ಶ್ರೀ ಮಹಾದೇವ ಶಿವಾಚಾರ್ಯ ಮಹಾಸ್ವಾಮಿಗಳು, ಆಲ್ಗೂರ್ ಬಬ್ಲೇಶ್ವರ್ ಪಂಚಮಶಾಲಿ ಪೀಠ, ಇವರನ್ನು ಆಶ್ರಮದ ಎಲ್ಲ ಗುರುಗಳ ವತಿಯಿಂದ ಹಾಗೂ ಎಲ್ಲ ಭಕ್ತ ಸಮೂಹದ ವತಿಯಿಂದ ಹೃತ್ಪೂರ್ವಕವಾಗಿ ಅವರನ್ನು ನಮನಗಳನ್ನು ಸಲ್ಲಿಸುವುದರ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಇನ್ನೋರ್ವ ಸ್ವಾಮೀಜಿಯವರು, Jnanayogashrama ದ ಪ್ರಮುಖ ಗುರುಗಳಾದಂಥ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳನ್ನು ಸಹಿತ ನಾನು ತಮ್ಮೆಲ್ಲರ ಪರವಾಗಿ ಮತ್ತು ಈ ಒಂದು ಗುರುನಮನ ಮಹೋತ್ಸವದ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುವುದರ ಮೂಲಕ ಸ್ವಾಗತ ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಲಿರುವ ಶ್ರೀ ದರೆಪ್ಪ ಪರಪ್ಪ ಕಿತ್ತೂರು ತೇರ್ದಾಳದಿಂದ ಆಗಮಿಸಿದ್ದಾರೆ. ರಾಷ್ಟ್ರಮಟ್ಟದ ಪ್ರಗತಿಪರ ಸಾವಯವ ಕೃಷಿಕರು ಅಂಥೇಳಿ ಗುರುತಿಸಿಕೊಂಡು ಅನೇಕ ಪ್ರಶಸ್ತಿಗಳನ್ನು ಸಹಿತ ಪಡೆದಿದ್ದಾರೆ. ಅವರನ್ನು ಸಹಿತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಳಿಂಗಳಿಯಿಂದ ಆಗಮಿಸಿರ್ತಕ್ಕಂಥ ಕೃಷಿ ಪಂಡಿತ ಪ್ರಶಸ್ತಿ ವಿಜೇತರು ಶ್ರೀ ಧನಪಾಲ್ ನಾನಪ್ಪ ಯಲ್ಲಟ್ಟಿಯವರು ಸಹಿತ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತ ಕೋರಿದಾಗ ಆಗಮಿಸಿದ್ದಾರೆ. ಅವರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೋಲಾರದಿಂದ ಪ್ರಗತಿಪರ ರೈತರಾದಂಥ ಶ್ರೀ ಸಿದ್ದಪ್ಪ ದು ದುಂಡಪ್ಪ ಬಾಲ್ಗೊಂಡ್ರವರು ಸಹಿತ ಆಗಮಿಸಿದ್ದಾರೆ. ಅವರು ಇದೀಗ ಆಗಮಿಸಲಿದ್ದಾರೆ. ಅವರನ್ನು ಸಹಿತ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಕೋರ್ತಾ ಇದ್ದೇನೆ. ಇನ್ನು ಅಥರ್ಗಾದಿಂದ ಆಗಮಿಸಿರ್ತಕ್ಕಂಥ ಕೃಷಿ ಪಂಡಿತ ಪ್ರಶಸ್ತಿ ವಿಜೇತರಾದಂಥ ಶ್ರೀ ರಾಜಶೇಖರ್ ನಿಂಬರ್ಗಿ ಅವರು, ಅವರನ್ನು ಸಹಿತ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಸೇಗುಣಸಿಯ ಶ್ರೀ ಕಲ್ಮೇಶ್ ಯಲ್ಲಡ್ಗಿ ಅವರು ಕೃಷಿ ಪಂಡಿತ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇವರೆಲ್ಲರೂ ಪ್ರಗತಿಪರ ರೈತರು, ಅವರನ್ನು ಸಹಿತ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಇವೆಲ್ಲ ರೈತರಿಂದ ಈಗ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮ ಮುಂದೆ ಸಾಂಗವಾಗಿ ಸಾಗಲ್ ಸಾಗ್ತಾ ಇದೆ. ಯಾಕಂದ್ರೆ ಇದು ಸುಧಾರಿತ ಕೃಷಿ ಅನ್ನುವಂಥ ವಿಶೇಷ ಗೋಷ್ಠಿ ಇರುವುದರಿಂದ ರೈತರಿಗೆ ನಾವು ಸಾಮಾನ್ಯವಾಗಿ ಪ್ರಥಮ ಪ್ರಾಶಸ್ತ್ಯವನ್ನು ನೀಡಬೇಕ ನೀಡಬೇಕಂತ ಒಂದು ಸಂದರ್ಭದಲ್ಲಿ ಅವರನ್ನು ಈಗ ಉದ್ಘಾಟನೆಗೆ ಆ ನಂತರ ಅವರಿಂದ ಉದ್ಘಾಟನೆ ಮಾಡಲಾಗ್ತದ. ಇನ್ನ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ಆಗಮಿಸಿರ್ತಕ್ಕಂಥ ಸಾವಯವ ಕೃಷಿ ನಿಯೋಗದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಎ ಎಸ್ ಆನಂದ್ರವರನ್ನು ಸಹಿತ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಇನ್ನ ಇಲ್ಲಿ ಅತಿಥಿ ಭಾಷಣಕಾರರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಆ, ಕರ್ನಾಟಕ ರಾಜ್ಯ ಬೀಜ ಮತ್ತು ಸಾವಯವ ಪ್ರಮಾಣ ನಿಗಮದ ಮಾಜಿ ಅಧ್ಯಕ್ಷರಾದಂಥ ಮತ್ತು ರಾಜಕೀಯ ಧುರೀಣರು ಆಗಿರ್ತಕ್ಕಂಥ ಶ್ರೀ ವಿಜುಗೌಡ ಪಾಟೀಲ್ರನ್ನು ಸಹಿತ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಈಗ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಕುರಿತಾಗಿ ಒಂದೇ ಮಾತು ಹೇಳಬೇಕಾದ್ರೆ, ಬಹಿರಂಗದಲ್ಲಿ ಬಡವರು, ಅಂತರಂಗದಲ್ಲಿ ಶ್ರೀಮಂತರು, ಲೌಕಿಕದಲ್ಲಿ ನಿರಾಸಕ್ತರು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಆ ಶ್ರೀ ಮಾಜಿ ಲಿಂಬೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಅಶೋಕ್ ಅಲ್ಲಾಪುರ್ ಅವರು ಸಹಿತ ಬಂದಿದ್ದಾರೆ. ಅವರನ್ನು ಸಹಿತ ತುಂಬು ಹೃದಯದಿಂದ ಸ್ವಾಗತ ಕೋರ್ತಾ ಇದ್ದೇನೆ. ಬಹಿರಂಗದಲ್ಲಿ ಬಡವರು, ಅಂತರಂಗದಲ್ಲಿ ಶ್ರೀಮಂತರು, ಲೌಕಿಕದಲ್ಲಿ ನಿರಾಸಕ್ತರು, ಪಾರಮಾರ್ಥದಲ್ಲಿ ಪರಮ ವೀರರು, ನಿಸರ್ಗ ಪ್ರೇಮಿಗಳು, ಜ್ಞಾನ ದಾಸೋಹಿಗಳು, ಭಕ್ತರ ಪಾಲಿನ ದೇವರು, ಬಸವಾವತಾರಿ ಸಿದ್ದೇಶ್ವರರು, ಸರ್ವಧರ್ಮ ಧರ್ಮ ಸಮ ಸಮನ್ವಯಕಾರರು. ನಿಮಗಿದೋ ಕೋಟಿ ನಮಸ್ಕಾರ ಶ್ರೀ ಸಿದ್ದೇಶ್ವರ, ಶ್ರೀ ಸಿದ್ದೇಶ್ವರ. ಈಗ ಈ ಒಂದು ಕೃಷಿ ಒಂದು ಕಾರ್ಯಕ್ರಮದ ಮುಖ್ಯವಾದಂತ ಅಂದ್ರೆ ಸಿದ್ದೇಶ್ವರ ಮಹಾಸ್ವಾಮಿಗಳ ಆಶಯ ಏನು ಇತ್ತಂತಂದ್ರ, ಶಿಕ್ಷಕರು, ಕೃಷಿಕರು, ಕಾರ್ಮಿಕರು, ಸೈನಿಕರು ಹಾಗೂ ವಿದ್ಯಾರ್ಥಿಗಳು, ಕಲಾಕಾರರು, ಸಾಹಿತಿಗಳು ಇವರನ್ನೆಲ್ಲ ಅತ್ಯಂತ ಪ್ರೀತಿಯಿಂದ ಗೌರವದಿಂದ ಕಾಣ್ತಾ ಇದ್ರು. ಎಂಥ ಸಣ್ಣ ಸಾಹಿತಿ ಬಂದ್ರೆ, ಎಂಥ ಸಣ್ಣ ಕಲಾವಿದರು ಬಂದರು ಸಹಿತ ಅವರಿಗೆ ದೊಡ್ಡ ಸಾಹಿತಿಗಳು, ದೊಡ್ಡ ಕಲಾವಿದರು ಅನ್ನುವಷ್ಟರ ಮಟ್ಟಿಗೆ ಅವರು ದೊಡ್ಡ ಒಂದು ಭಾವವನ್ನು ಹೊಂದಿದ್ರು. ಹೀಗಾಗಿ ಎಲ್ಲರನ್ನೂ ಬೆಳೆಸ್ತಕ್ಕಂಥ ಒಂದು ಆ ವಿಶೇಷ ಗುಣ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳಲ್ಲಿ ಇತ್ತು. ಆದ್ದರಿಂದ ಪಾಠ ಹೇಳುವ ಗುರು, ರಾಟಿ ತಿರುಗುವ ಕರ್ಮಿ, ಕೋಟಿ ಜನರಿಗೆ ನಿತ್ಯ ಅನ್ನವಿಕ್ಕುವ ರೈತ, ಕೋಟಿ ತರದಲ್ಲಿ ದೇಶ ರಕ್ಷಿಸುವ ಯೋಧರಿಗೆ ಸಾಟಿ ಇಲ್ಲವೋ ಜಗದಿ ಶರಣ ಬಸವ ಅನ್ನುವಂತೆ ಈಗ ಶಿಕ್ಷಕರು, ಕೃಷಿಕರು, ಕಾರ್ಮಿಕರು, ಒಂದು ಸೈನಿಕರನ್ನು ಅತ್ಯಂತ ಸದ್ಭಾವದಿಂದ ಅವರು ಕಾಣ್ತಾ ಇದ್ರು. ಹೀಗಾಗಿ ಪ್ರಥಮ ಗೋಷ್ಠಿನೇ ರೈತರ ಸಲುವಾಗಿ. ರೈತರು ಇರ್ಲಿಕ್ಕಂದ್ರೆ ಜಗತ್ತ ಉಳಿಯುವುದಿಲ್ಲ, ಬಾಳುವುದಿಲ್ಲ. ಆದ್ದರಿಂದ ರೈತರೇ ಅನ್ನದಾತರು ಇಷ್ಟೇ ಅಲ್ಲ, ರೈತರೇ ದಾಸೋಹಿಗಳು. ಅಂದರೆ ಕೂರಿಗೆಯಲ್ಲಿ ಮೂರ್ ತಾಳ ಇರ್ತಾವಲ್ಲ, ಆ ಮೂರ್ ತಾಳದಲ್ಲಿ ಅವರು ಬಂದಿರತಕ್ಕಂತ ಉತ್ಪನ್ನವನ್ನು ಒಂದು ತಾಳವನ್ನು ಪ್ರಾಣಿ ಪಕ್ಷಿಗಳಿಗೆ ಅವನು ದಾಸೋಹದ ರೂಪದಲ್ಲಿ ಆ ಕೊಡ ಮಾಡ್ತಾನ. ಒಂದು ತಾಳವನ್ನು ಯಾರಿಗಪ್ಪ ಅಂತಂದ್ರ ಅನೇಕ ಬಡ ಜನರಿಗಾಗ್ಲಿ ಅಥವಾ ಆ ಕೂಲಿ ಕಾರ್ಮಿಕರಿಗಾಗ್ಲಿ ಅಂಥವ್ರಿಗೆ ಹಂಚ್ತಾನ. ಉಳಿದ ಒಂದು ಪಾಲನ್ನು ತಾನು ಸೇವಿಸ್ತಾನ. ಅಂದ್ಮೇಲೆ ಜಗತ್ತಿನಲ್ಲಿ ಯಾರೇ ದಾಸೋಹಿಗಳಿದ್ರ ಅವರು ಪ್ರಥಮ ಸ್ಥಾನದಲ್ಲಿ ನಿಲ್ಲೋರು ಯಾರಪ್ಪ ಅಂದ್ರೆ ಕೃಷಿಕರು ಅನ್ನುವಂತಹ ಮಾತನ್ನು ಇಲ್ಲಿ ನಾವು.